ನಮಸ್ತೆ ಕರ್ನಾಟಕ ಜನತೆಗೆ. ಬನ್ನಿ ಸ್ನೇಹಿತರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮನೆ ನಿರೀಕ್ಷೆಯಲ್ಲಿರುವವರಿಗೆ ದೊಡ್ಡ ಸುದ್ದಿ. ಮೇ ತಿಂಗಳ ಒಂದನೇ ವಾರದಲ್ಲಿ ಸಾವಿರದ ಎಂಟು ಮನೆಗಳನ್ನು ಹಸ್ತಾಂತರಿಸಲು ಸಿದ್ಧತೆ. ಸ್ನೇಹಿತರೆ, ಬೆಂಗಳೂರು ಕರ್ನಾಟಕ ರಾಜ್ಯದ ಬಡ ಕುಟುಂಬಗಳಿಗೆ ವಸತಿ ಸೌಲಭ್ಯ ಒದಗಿಸುವ ದಿಶೆಯಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಬಿ ಡಿ ಎ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಅವಳಿ ನಗರಗಳಾದ ಬೆಂಗಳೂರು, ಹುಬ್ಬಳ್ಳಿಯಲ್ಲಿ ಸಾವಿರದ ಮುನ್ನೂರು ಮನೆಗಳ ನಿರ್ಮಾಣ ಕಾರ್ಯಕ್ರಮ ಪ್ರಗತಿಯಲ್ಲಿದ್ದು, ಮೊದಲ ಹಂತದಲ್ಲಿ ಸಾವಿರದ ಎಂಟು ಮನೆಗಳನ್ನು ಮೇ ತಿಂಗಳ ಒಂದನೇ ವಾರದಲ್ಲಿ ಫಲಾನುಭವಿಗಳಿಗೆ ಹಸ್ತಾಂತರಿಸಲಾಗುವುದು ಎಂದು ವಸತಿ ಸಚಿವ ಬಿ ಜಡ್ ಜಡ್ ಜಮೀರ್ ಅಹಮದ್ ಖಾನ್ ತಿಳಿಸಿದ್ದಾರೆ. ಇದೇ ರೀತಿ ಎಲ್ಲ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸರ್ವರಿಗೂ ಸೂರು ಯೋಜನೆ ಅಡಿ ಲಕ್ಷ ಮನೆಗಳು. ರಾಜ್ಯದ ಬಡವರು, ನಿಮ್ನ ವರ್ಗದವರು ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಸ್ವಂತ ಮನೆಗಳನ್ನು ಒದಗಿಸುವ ಉದ್ದೇಶದಿಂದ ಸರ್ವರಿಗೂ ಸೂರು ಯೋಜನೆ ಅಡಿ ಲಕ್ಷ ಮನೆಗಳ ನಿರ್ಮಾಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ಭಾಗವಾಗಿ ಎರಡನೇ ಹಂತದಲ್ಲಿ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳನ್ನು ಏಪ್ರಿಲ್ ಇಪ್ಪತ್ತೇಳರಂದು ಹುಬ್ಬಳ್ಳಿಯಲ್ಲಿ ಹಂಚಿಕೆ ಮಾಡಲಾಗುವುದು. ಮೊದಲ ಹಂತದಲ್ಲಿ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಹಂಚಿಕೆ. ಕಳೆದ ವರ್ಷ ಫೆಬ್ರವರಿಯಲ್ಲಿ ಮೊದಲ ಹಂತದ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳನ್ನು ಫಲಾನುಭವಿಗಳಿಗೆ ನೀಡಲಾಗಿತ್ತು. ಈಗ ಎರಡನೇ ಹಂತದಲ್ಲಿ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳ ಹಂಚಿಕೆ ಕಾರ್ಯಕ್ರಮವನ್ನು ಏಪ್ರಿಲ್ ಇಪ್ಪತ್ತೇಳರಂದು ಹುಬ್ಬಳ್ಳಿಯಲ್ಲಿ ನಡೆಸಲಾಗುವುದು. ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಪ್ರಸಾದ್ ಅವರು, ಹೀಗೆ ಇತರ ಮಂತ್ರಿಗಳು, ಶಾಸಕರು ಭಾಗವಹಿಸಲಿದ್ದಾರೆ. ಸ್ನೇಹಿತರೆ, ಮನೆಗಳಿಗೆ ಮೂಲಭೂತ ಸೌಕರ್ಯ ಖಾತರಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಮನೆಗಳನ್ನು ಮೂಲಭೂತ ಸೌಕರ್ಯ ಸಹಿತ ಒಂದು ವಾರದೊಳಗೆ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಎರಡು ಸಾವಿರದಿಂದ ಎರಡು ಸಾವಿರ ಎರಡು ಸಾವಿರ ಹದಿಮೂರರಿಂದ ಎರಡು ಸಾವಿರ ಇಪ್ಪತ್ತ್ಮೂರರವರೆಗೆ ಈ ಯೋಜನೆ ರೂಪುಗೊಂಡಿದ್ದು, ಕೇವಲ ತಾಂತ್ರಿಕ ತೊಡಕುಗಳಿಂದಾಗಿ ಮನೆ ನಿರ್ಮಾಣ ಕಾರ್ಯ ಮುಂದುವರಿಯಲು ತಡವಾಗಿತ್ತು. ಆದರೆ ಫಲಾನುಭವಿಗಳಿಗೆ ಒತ್ತಿಗೆ ಪಾವತಿಸಲು ಎದುರಾದ ತೊಂದರೆಗಳನ್ನು ಗಮನಿಸಿ ಸರ್ಕಾರವೇ ಪ್ರತಿ ಮನೆಗೆ ನಾಲ್ಕು ಲಕ್ಷ ಸಹಾಯಧನ ನೀಡುವ ನಿರ್ಧಾರ ಕೈಗೊಂಡಿದೆ. ಸ್ನೇಹಿತರೆ, ಯೋಜನೆಯ ಪ್ರಮುಖ ಅಂಶಗಳು.
ಇವ ನಾ ಇವಾಗ ಲಕ್ಷ ಮನೆಗಳು ಬಡ ಮತ್ತು ಮಧ್ಯಮ ವರ್ಗದವರಿಗೆ, ಸಾವಿರದ ಎಂಟು ಮನೆಗಳು ಮೇ ತಿಂಗಳ ಒಂದನೇ ವಾರದಲ್ಲಿ ಹಸ್ತಾಂತರವಾಗಲಿದೆ. ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳು ಏಪ್ರಿಲ್ ಇಪ್ಪತ್ತೇಳರಂದು ಹಂಚಿಕೆ. ಸರ್ಕಾರದಿಂದ ಮನೆಗೆ ನಾಲ್ಕು ಲಕ್ಷ ಸಹಾಯಧನ, ಮೂಲಭೂತ ಸೌಕರ್ಯ, ನೀರು, ವಿದ್ಯುತ್, ರಸ್ತೆ ಖಾತರಿ. ಈ ಯೋಜನೆಯಿಂದ ಬಡ ಕುಟುಂಬಗಳು ಸ್ವಂತ ಮನೆಗಳನ್ನು ಪಡೆಯಲಿದ್ದು, ಇದು ಕರ್ನಾಟಕದ ಸರ್ಕಾರದ ಸರ್ವರಿಗೂ ಸೂರು ಸರ್ವರಿಗೂ ಸೂರು ಸರ್ಕಾರಗೊಳಿಸುತ್ತಿದೆ. ಇದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮನೆ ನಿರೀಕ್ಷೆಯಲ್ಲಿರುವವರಿಗೆ ದೊಡ್ಡ ಸುದ್ದಿಯನ್ನು ನೀಡಿದ್ದಾರೆ.